ಅವ ಏನವ? ಅವ ಏ, ನಿನ್ ಜವಾಬ್ದಾರಿನೇ ಇಲ್ಲ. ಯಾಕೋ? ಅದೇ ಶಿವು ಅಂತ ಕೆಲ್ಸಕ್ಕೆ ಬರ್ತಿದ್ರಲ್ಲ, ಒಂದ್ ತಿಂಗಳಿಂದ ಬರ್ತಾನೆ ಇಲ್ಲ. ಯಾಕೆ ಏನು ಅಂತ ಕೇಳಲಿಲ್ಲ ನೀನು? ಕೆಲ್ಸಕ್ಕೆ ಬಂದಿ ಹಂಗೆ ಹೇಳ್ದೆ ಕೇಳ್ದೆ ಉಳ್ಕೊಂಡ್ರೆ ಸರಿಯಾ? ಹೇಳ್ಬೇಕು ತಾನೇ ನೀನಾರ್ವೆ? ಓ ನೋಡು, ನಾನ ಕೇಳ್ತೀನಿ ತಡಿ. ನಾನು ಕೇಳ್ದ ಅನ್ಕಂಡೆ. ನಾನು ಒಂದ್ ಎರಡ್ ಮೂರು ತಿಂಗಳು ಕೆಲಸ ಮಾಡಿ ದುಡ್ಡೇ ಇಸ್ಕೊಳ್ಳಿಲ್ಲ. ಹೆಂಗೋ ದುಡ್ಡು ನಮಗೆ ಆಯ್ತು ಅಂತ ಸುಮ್ಮನದೆ. ಏ ಮೊದಲು ಕೇಳು, ಇಷ್ಟ ಬಂದಾಗ ಬರೋದು ಹೋಗೋದೆಯಾ? ಸರಿ ಅಣ್ಣ, ರಾಜನ ಕೇಳ್ಬಿಟ್ಟು ಹೇಳು. ಅಯ್ಯೋ, ನನ್ನ ಮಗಳಿಗೆ ಎಷ್ಟು ಜವಾಬ್ದಾರಿ ಅದೇ. ಹಲೋ ರಾಜ, ಬಲ ಇಲ್ಲಿ.
ಏನಮ್ಮರೇ?
ಎಲ್ಲ ಯಾವನ ಕರ್ಕೊ ಬಂದಲ್ಲ ಶಿವು ಅಂತ ಕೆಲ್ಸಕ್ಕೆ, ಎಲ್ಲ ಒಂದ್ ತಿಂಗಳಿಂದನೂ ಪತ್ತೆನೇ ಇಲ್ಲ. ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಉಳ್ಕೊಂಡ್ರೆ ಹೆಂಗೆ? ಎಲ್ಲ ಯಾಕೆ ಬರಕಿಲ್ಲ, ಕೆಲ್ಸಕ್ಕೆ ಬರಕಿಲ್ವಾ?
ಅಮ್ಮರೇ ಅದು
ಏನ್ ಅದು ಇದು, ನೀನೇ ತಾನೇ ಕರ್ಕೊ ಬಂದವನು, ಬಂದನೋ ಬರಕಿಲ್ವೋ? ಬರೀ ಇಂಥವ್ರನ್ನೇ ಕರ್ಕೊ ಬರ್ತೀಯಲ್ಲ ನೀನು. ಹಿಂಗಾದ್ರೆ ಹೆಂಗೆ? ಕೆಲಸ ಮಾಡೋರ್ನೇ ಕರ್ಕೊ ಬರಕಿಲ್ಲ. ದಿನ ಮಾಡ್ತಾರೆ ಓಡ್ತಾರೆ, ಅಂಥವ್ರನ್ನೇ ಕರ್ಕೊ ಬರೋದು ನೀನು.
ಅದು ಅಮ್ಮೋರೆ, ಅವನು ಕೆಲ್ಸದನಲ್ಲ ಅಮ್ಮೋರೆ, ಇನ್ಮೇಲೆ ಕೆಲ್ಸಕ್ಕೆ ಬರೀಕಿಲ್ಲ.
ಬರಕಿಲ್ಲ? ಯಾರು ಎಲ್ಲಿ ಕೇಳಿ ಉಳ್ಕೊಂಡ? ಕೆಲ್ಸಕ್ಕೆ ಸೇರ್ಕೊಳಕ್ ಮಾತ್ರ ಅಮ್ಮ ಅಕ್ಕ ಅನ್ಕೊ ಬಂದ್ಬಿಡ್ತೀರಿ, ಉಳ್ಕೊಳಕ ಇಷ್ಟ ಬಂದಂಗೆ ಮಾಡ್ತೀರಿ. ಓಕೆ ಬೈಯೋದ್ ಮತ್ತೆ ಇಂಥವ್ರನ್ನೆಲ್ಲ ಕರ್ಕೊ ಬರ್ತೀರಲ್ಲ.
ಅಯ್ಯೋ ಅಮ್ಮೋರೆ, ಅವನು ಯಾರು ಗೊತ್ತಾ?
ಯಾರು?
ಅವನು ಬರೀ ಶಿವು ಅಲ್ಲ, ಅವನ ಹೆಸರು ಶಿವರಾಜ್ ಅಂತ. ಅವ್ರು ದೊಡ್ಡ ಕೋಟ್ಯಾಧೀಶ್ವರರು.
ಹಾ, ಏನ್ ಹೇಳ್ತಿದ್ಯಾ? ಕೋಟ್ಯಾಧೀಶ್ವರ ಯಾಕೆ ಇಲ್ಲಿ ನಮ್ಮನೆ ಕೆಲ್ಸಕ್ಕೆ ಬಂದಿದ್ದ?
ಅದು ಅಮ್ಮರೇ, ಅವನು ಯಾವುದೋ ಹಳ್ಳಿ ಹುಡುಗಿ ಇಷ್ಟಪಡಬೇಕು ಅಂತ ಈ ಊರಿಗೆ ಬಂದ, ಕೆಲ್ಸಕ್ಕೆ ಸೇರ್ಕೊಂಡ ನಿಮ್ಮ ಮನೇಲಿ. ಇಲ್ಲೇ ಪಕ್ಕದೂರಲ್ಲಿ ಒಂದು ಹುಡುಗಿನ ಲವ್ ಮಾಡಿ ಮದುವೆ ಆಗ್ತಿದ್ದಾನೆ. ಇವಾಗ ಮಾಮೂಲಿ ಅವ್ನು ಬೆಂಗ್ಳೂರಿಗೆ ಹೊರಟೋಗಿದ್ದಾನೆ, ಇನ್ನು ಬರಲ್ಲ ಇಲ್ಲಿಗೆ. ಹಳ್ಳಿ ಹುಡುಗಿ ಲವ್ ಮಾಡಿ ಮದುವೆ ಆಗಬೇಕು ಅಂತ ಬಂದ, ಈಗ ಹುಡುಗಿ ಸಿಕ್ಕಾಯ್ತು, ಮದುವೆ ಆಗ್ತಿದ್ದಾನೆ. ಮುಂದಿನ ವಾರನೇ ಎಂಗೇಜ್ಮೆಂಟ್ ಅಂತೆ.
ಹಾ, ಬೇರೆ ಹುಡುಗಿ ಲವ್ ಮಾಡ್ತಿದ್ದಾನ? ಛೇ, ಇಷ್ಟೆಲ್ಲ ಗೊತ್ತಿದ್ರು ನಮ್ಮನ್ನೇ ಯಾಮರ್ಸ್ಬಿಟ್ರಾ? ಕೂಲಿಯವನು ಹಂಗೆ ಹಿಂಗೆ ಅಂತ. ಇನ್ನೊಂದು ಕ್ಷಣ ನೀನು ಇರ್ಬೇಡ, ನೀನು ಹೊರ್ಟೋಗು. ನಾ ಕೆಲ್ಸಕ್ಕೆ ಬರ್ಬೇಡ, ಏನು ಬರ್ಬೇಡ.
ಅಯ್ಯೋ ಅಮ್ಮರೇ, ಹಂಗಂದ್ರೆ ಹೆಂಗೆ? ನಾನೇ ಹೋಗಿ, ಅವನೇದೋ ಶ್ರೀಮಂತ ಹೊರಟೋದ, ನಾನು ಹೆಂಗೆ ಅಂತ ಗೊತ್ತು ತಾನೆ? ಕಷ್ಟದಲ್ಲಿದ್ದೀವಿ, ಇವಾಗ ಕೆಲಸ ಬಿಟ್ಟು ಹೋಗಂದ್ರೆ ಎಲ್ಲಿ ಹೋಗ್ಲಿ?
ಎಲ್ಲಾದ್ರೂ ಹೋಗು, ನನ್ಗೇನು? ಅಷ್ಟೊಂದು ಶ್ರೀಮಂತ ಅಂತೀಯಲ್ಲ, ಅವನ ತಾನೇ ಕೆಲಸ ಕೇಳ್ಕೊ ಹೋಗು. ಎಷ್ಟು ಕೊಬ್ಬಿರ್ಬೇಕು, ನಮ್ಗೆ ಸುಳ್ಳು ಹೇಳಿ ಇಂಥ ಕೆಲಸ ಎಲ್ಲ ಮಾಡ್ತೀರಾ? ಹೋಗು ಇವಾಗ್ಲೇ, ಯಾವತ್ತೂ ನಮ್ಮ ಮನೆ ಕಡೆ ಬರ್ಬೇಡ.
ಇದೇ ನಮ್ಮ ಹೆಂಗೆ ಹೇಳ್ಬಿಟ್ರಿ?
ಒಂದ್ಸಲ ಅರ್ಥ ಆಗಲ್ವಾ? ಹೋಗ್ತಾ ಇರು. ಮೋಸ ಮಾಡ್ಬಿಟ್ಟ ನಂಗೆ ಶಿವು. ಅದ್ ಹೆಂಗೆ ನನ್ನನ್ನು ಇಷ್ಟಪಡ್ತಿದ್ರು, ನಾನ್ ಬೇರೆ ಹುಡುಗಿ ಇಷ್ಟಪಡ್ತಿದ್ದಾನೆ, ಮದ್ವೆ ಬೇರೆ ಆಗ್ತಿದೆ ಮತ್ತೆ. ನನ್ನ ಲೈಫಲ್ಲಿ ಯಾರು ಇಷ್ಟಪಟ್ಟಿರ್ಲಿಲ್ಲ. ಇಲ್ಲ, ಕೇಳ್ತೀನಿ ನಾನು ಯಾಕೆ ಲವ್ ಮಾಡ್ಲಿಲ್ಲ ಅಂತ. ಕೇಳ್ದೆ ಅಂತ ಸುಮ್ಮನೆ ಬಿಡಲ್ಲ, ಹೋಗ್ತೀನಿ, ಬೇಡ್ಕೋತೀನಿ. ನಾನು ತುಂಬಾ ಲವ್ ಮಾಡ್ತಿದ್ದೀನಿ, ನನ್ನೇ ಮದ್ವೆ ಆಗು ಅಂತ ಕೇಳ್ತೀನಿ. ಎಲ್ಲಿ ಹುಡ್ಕೋದು ಅವನ್ನ? ಹಾ, ರಾಜು ಕೇಳಿದ್ರೆ ಗೊತ್ತಾಗ್ಬೋದು. ಹೋಗ್ತೀನಿ, ಈಗಲೇ ಹೋಗ್ತೀನಿ, ಕೇಳ್ತೀನಿ. ನನ್ನಲ್ಲಿ ಇರೋದು ಅವಳನ್ನೇನಿದೆ ಅಂತ ಕೇಳ್ತೀನಿ, ಹೋಗ್ತೀನಿ. ದಯವಿಟ್ಟು ನನ್ನ ಮದ್ವೆ ಆಗು ಅಂತ ಕೇಳ್ತೀನಿ. ಹಾ, ಈಗಲೇ ಹೋಗ್ತೀನಿ. ರಾಜು, ಬಾಯ್ಲಿ ಬಾಯ್ಲಿ.
ಓ ಏನಮ್ಮರೇ, ಯಾಕೆ ಅಳ್ತಿದ್ದೀರಾ?
ಶಿವ ಮನೆಯಲ್ಲಿದೆ ಗೊತ್ತಾ?
ಯಾಕೆ?
ಯಾಕೆಂದ್ರೆ ನಾನು ಅವ್ನು ಲವ್ ಮಾಡ್ತೀನಿ ನಿನ್ಗೂ ಗೊತ್ತು ತಾನೆ, ಆದ್ರೆ ಯಾಕೆ ಹೇಳಿಲ್ಲ ಅವನಿಗೆ? ನನ್ನನ್ನು ಬಿಟ್ಟು ಅವಳನ್ನ ಹೆಂಗ್ ಇಷ್ಟಪಟ್ಟು ಮದ್ವೆ ಆಗ್ತಿದ್ದಾನೆ? ದಯವಿಟ್ಟು ಅವ್ನು ಇರೋ ಕಡೆ ಕರ್ಕೊ ಹೋಗು, ಅವನ ಜೊತೆ ಮಾತಾಡ್ಬೇಕು.
ಅಯ್ಯೋ ಅಮ್ಮರೇ, ಅದೆಲ್ಲ ಯಾಕೆ? ಅವ್ನು ನಿಮ್ಮನ್ನ ಯಾವತ್ತೂ ಆ ದೃಷ್ಟಿಲಿ ನೋಡೇ ಇಲ್ಲ, ಇಷ್ಟಪಟ್ಟಿಲ್ಲ. ಅವ್ನು ಬೇರೆ ಹುಡುಗಿನ ಲವ್ ಮಾಡ್ತಿದ್ದು.
ಯಾರವಳು? ನನ್ನ ಲೈಫ್ಗೆ ಅಡ್ಡ ಬಂದವಳು.
ಇಲ್ಲೇ ಪಕ್ಕದೂರೋಳು ಪೂಜಾ ಅಂತ. ಅದ್ ಬಿಡಿ, ಅವರಿಬ್ರು ಲವ್ ಮಾಡ್ತಿದ್ದಾರೆ, ಮದುವೆ ಆಗ್ತಿದ್ದಾರೆ. ಸುಮ್ಮನೆ ಅವ್ರು ಮರ್ತಿರೋದೇ ಒಳ್ಳೆ ನೀವು.
ಸರಿ ಆಯ್ತು, ಎಲ್ಲಿ ಸಿಗ್ತಾನೆ ಅಂತ ಹೇಳ್ತೀಯಾ?
ಅಯ್ಯೋ ಅದೆಲ್ಲ ಯಾಕೆ ಬೇಡಪ್ಪ, ನನಗೆ ಬೈತಾನೆ.
ನೀನು ಹೇಳ್ದೆ ಅಂತ ನಾನು ಹೇಳಲ್ಲ, ಬೇಕಾದ್ರೆ ನಿಂಗೆ ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀನಿ, ದಯವಿಟ್ಟು ಹೇಳು.
ಓ ಹೌದಾ, ಸರಿ ಆಗಿದ್ರೆ ಹೇಳ್ತೀನಿ, ನಾನು ಹೇಳ್ದೆ ಅಂತ ಮಾತ್ರ ಹೇಳ್ಬಾರ್ದು.
ಸರಿ ಆಯ್ತು ಹೇಳು.
ಅದೇ ಅಡ್ರೆಸ್ಸು, ಅಲ್ಲಿಗೆ ಹೋದ್ರೆ ಸಿಗ್ತಾನೆ.
ಹಾಂ ಸರಿ ಸರಿ, ನನ್ನ ಅಡ್ರೆಸ್ ಕೇಳಿದೆ ಅಂತ ಯಾರಿಗೂ ಹೇಳ್ಬೇಡ.
ಇಲ್ಲ ಇಲ್ಲ, ನಾನು ಹೇಳ್ದೆ ಅಂತ ನೀವು ಯಾರಿಗೂ ಹೇಳ್ಬೇಡಿ.
ಸರಿ ಆಯ್ತು, ನೀನೇನು ಹೋಗು,
ನಂಗೆ ದುಡ್ಡು
ಆಮೇಲೆ ಕೊಡ್ತೀನಿ ಹೋಗು, ನಾನು ನಿಮ್ಮ ಮನೆ ಹತ್ರ ಬಂದು ಕೊಡ್ತೀನಿ.
ಅಯ್ಯೋ ಮನೆ ಹತ್ರ ಎಲ್ಲ ಬೇಡ, ನಾಳೆ ತೋಟದ ಹತ್ರ ಬರ್ತೀನಿ, ಅಲ್ಲೇ ಕೊಟ್ಬಿಡಿ.
ಹಾಂ ಆಯ್ತು. ಮುಂದುವರೆಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಆಶಾ, ಓ ಇದಕ್ಕ ಅಳ್ತಿದಿ?
ಏನಿಲ್ಲಪ್ಪ.
ಏನಾಯ್ತು ಹೇಳವ, ಯಾಕೆ ಅಳ್ತಿದಿ?
ಏನಿಲ್ಲ ಕಣ್ಬಿಡು.
ಏನು ಅನ್ಕೊಟ್ಟೆ ಹೇಳಿಯೋ ನಿಮ್ಮ ಅವ್ವಂಗೆ ಹೇಳನೋ?
ಬೇಡ ಬೇಡ, ಉಂಗಿಲ್ ಬೇಡ.
ಮತ್ತೆ ಹೇಳಿ ಏನಾಯ್ತು, ಯಾಕೆ ಅಳ್ತಿದಿ?
ಅಪ್ಪ ಅದು ನಮ್ಮ ಮನೆ ಕೆಲ್ಸಕ್ಕೆ ಬರ್ತೀನಲ್ಲ ಶಿವು ಅಂತ, ಅವನು ನಾನು ತುಂಬಾ ಇಷ್ಟಪಡ್ತಾ ಅಪ್ಪ, ಅವನೇ ಮದುವೆ ಆಗ್ಬೇಕು ಅನ್ಕೊಂಡಿದ್ದೆ.
ಏನವ ಹೇಳ್ತಿದಿ ನೀನು? ಮನೆ ಕೆಲಸದನ್ನ ಇಷ್ಟಪಡದ? ನಿಮ್ಮ ಅವ್ವಂಗೆ ಗೊತ್ತಾದ್ರೆ ಸುಮ್ಮನೆ ಅದಳ?
ಅಯ್ಯೋ ಅಪ್ಪ, ಮನೆ ಕೆಲಸದನ್ನ ಅಲ್ವಂತೆ, ಯಾವ್ದೋ ದೊಡ್ಡ ಕೋಟ್ಯಾಧೀಶ್ವರನಂತೆ, ಯಾವ್ದೋ ಹಳ್ಳಿ ಹುಡುಗಿ ಮದ್ವೆ ಆಗ್ಬೇಕು ಅನ್ಕೊಂಡು ಹಿಂಗ್ ನಾಟಕ ಆಡ್ಕೊ ಬಂದಿದ್ನಂತೆ.
ಓ ಹಂಗ, ಸುಮ್ಮನೆ ಬಿಟ್ಲ ನಿಮ್ಮ ಅವ್ವ ಅವನ್ನ?
ಓ ಏನ್ ಮಾಡಳು, ಕೆಲಸ ಮಾಡಿ ದುಡ್ಡು ಇಸ್ಕೊಂಡಿಲ್ವಲ್ಲ, ಅದಕ್ಕೆ ಸುಮ್ಮನೆ ಅಲ್ಲೋ ದುಡ್ಡು ಉಳ್ಕತ್ತು ಅಂತ.
ಅಷ್ಟೇಯಾ? ಯಾಕತ್ತಿ ಹೆಂಗೋ ಕೋಟ್ಯಾಧೀಶ್ವರ ಅಂತ ಬೇರೆ ಹೇಳ್ತೀರಿ. ಹ್ಞೂ ಹೋಗಿ ಕೇಳ್ತೀನಿ ಬಿಡು, ಮದುವೆ ಮಾಡ್ಸಿದ್ರಾಯ್ತು.
ಅಯ್ಯೋ ಹಂಗಲ್ಲಪ್ಪ, ಅದೇ ಮದ್ವೆ ಆಗ್ಬೇಕು ಅಂತ ಹಳ್ಳಿ ಹುಡುಗಿ ಬಂದಿದ್ನಲ್ಲ, ಯಾವ್ದೋ ಹುಡುಗಿನ ಇಷ್ಟಪಟ್ಬಿಟ್ಟು ಇಲ್ಲೇ ಪಕ್ಕದೂರಲ್ಲಿ ಮದ್ವೆನೂ ಫಿಕ್ಸ್ ಆಗಿದ್ದಂತೆ, ಮದ್ವೆ ಆಯ್ತದನಂತೆ, ಅದಕ್ಕೆ ಬೇಜಾರಾಯ್ತದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಲ್ಲ.
ಅಯ್ಯೋ ಬುಟಾಕವ, ಮದುವೆ ಫಿಕ್ಸ್ ಆಯ್ತು ಅಂದಮೇಲೆ ಏನು ಮಾಡೋಕ್ಕಾದದು? ಬಿಡು ಆತಾಗೆ, ಮರ್ತ್ ಬಿಡು ಅವನ್ನ. ಮದುವೆ ಆಯ್ತದೆ ಅಂದಮೇಲೆ ಇನ್ನೇನು, ಅವನಕ್ಕಿಂತ ಒಳ್ಳೆ ಹುಡುಗನ, ಅವನಕ್ಕಿಂತ ಶ್ರೀಮಂತನೇ ತಂದು ಮದುವೆ ಮಾಡ್ತೀವಿ.
ಇಲ್ಲಪ್ಪ, ನಂಗೆ ಅವನೇ ಬೇಕು.
ಇದೇನವ ಹಿಂಗಂತಿದಿ, ಅವನೇ ಬೇಕು ಅಂದರೆ ಮದುವೆ ಆಯ್ತಾವನೇ ಅಂತಿದಿ? ಅವೆಲ್ಲ ಸರಿ ಬರೋಕಿಲ್ಲ. ನಿಮ್ಮ ಅವ್ವಂಗೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಳ. ನೀನು ಅಳ್ತಾ ಇರೋದು ನಾನು ನೋಡಿದ್ಕೆ ಸರಿ ಆಯ್ತು. ಸುಮ್ಮನೆ ಅವೆಲ್ಲ ಬಿಟ್ಬಿಟ್ಟಿರೋದ್ ಕಲಿ, ಹೋಗು ಕಾಲೇಜ್ಗೆ. ಓ ಅವೆಲ್ಲ ಯಾಕೆ, ನಾವು ನೋಡಿ ಮದುವೆ ಮಾಡಕ್ಕಿಲ್ವಾ? ಲವ್ ಅಂತ ಲವ್ವು, ಹೋಗು ಸುಮ್ಮನೆ. ನಾನಾಗಿರೋದಕ್ಕೆ ಬರೀ ಬಾಯಿ ಮತ್ತಲ್ಲ ಹೇಳ್ತಾವನಿ. ನಿಮ್ಮ ಅವ್ವಂಗೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಳ, ಹೋಗು.
ಯೋ ಯಾಕಯ್ಯ, ಯಾಕೆ ನನ್ನ ಮಗಳು ಗದರಿಸ್ತದಿ?
ಅದು ಏನಿಲ್ಲ ಅಂದರೆ ಕಾಲೇಜ್ಗೆ ಹೋಯ್ಕಿಲ್ಲ ಅಂತಿದ್ಲು, ಅದಕ್ಕೆ ಹೋಗು ಅಂದೆ.
ಎಷ್ಟ್ ಸಲ ಹೇಳದ್ ನಿಂಗೆ, ಮಗಳು ಇಷ್ಟ ಬಂದಂಗಿರ್ಲಿ, ನೀನು ಕೇಳ್ಬೇಡ ಅಂತ ಗದರಿಸ್ತಾ ಇದೀಯ ಕಾಲೇಜ್ಗೆ ಹೋಗು ಅಂತ, ಅವಳು ಹೋಗ್ಬರಿರ್ಲಿ ಹೋಗು. ಬಿಡವ ಅಪ್ಪ ಏನೋ ನೀಲಕಂತೆ, ಯಾಕೆ ಸಪ್ಕಿದ್ಯಲ್ಲ, ಏನ್ ಬೋಧನೆ ಹೆಂಗೆ? ಏ ಇಲ್ಲ ಕಣ್ ಬಿಡು. ಯೋ ನಡಿ, ತುರಳಸಿ ಕೆಲ್ಸ ಅದೇ, ನಡಿ ನೀನುವೇ.
ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಕೊ ಬರ್ತೀನಿ.
ಊಟ ಬಂದ್ ಮಾಡುವೆ ನಡಿ, ಜವಾಬ್ದಾರಿನೇ ಇಲ್ಲ ನಿನ್ಗೆ, ಬರೀ ತಿನ್ಕ ತಿನ್ಕ ಮೂರೊತ್ತು ಬಿದ್ದಿರೋದೇ ಕೆಲಸ. ಹೋಗಿ ಬಡ್ಡಿ ಗಿಡ್ಡಿ ವಸೂಲಿ ಮಾಡದ, ದುಡ್ಡು ಇಸ್ಕೊಳ್ಳೋದ ಅನ್ನೋ ಜ್ಞಾನನೇ ಇಲ್ಲ. ಇಲ್ಗಂಗ್ ಸುತ್ತಕ್ಕೋದಿ ನಡಿ. ನಾನೇ ಹೇಳ್ಬೇಕು, ನಾನೇ ಬರ್ಬೇಕು ಎಲ್ಲ ತಕೋವೆ, ಹೋಗಿ ಮಾಡದ ಅನ್ನಕ್ಕಿಲ್ಲ. ಐದಾರು ತಿಂಗಳು ಬಡ್ಡಿ ಕೊಟ್ಟಿಲ್ವಲ್ಲ, ಅವ್ರ ಮನೆಗೆಲ್ಲ ಹುಡುಗರು ಕಳ್ಸು, ಬೆದರ್ಸ್ಬಿಟ್ಟು ಬರ್ಲಿ. ಕೆಲ್ಸಕ್ಕೆ ಬಾದ್ರೆ ನಂಗೆ ಕುತ್ಕೋಬೇಡ ಮನೇಲಿ.
ಹ್ಞೂ ಆಯಿತು ಅಂದರೆ.
ಇನ್ನು ಏನ್ ಹಂಗೆ ನಿಂತಿದ್ದೆ, ಹೋಗು ಕೆಲಸ ನೋಡೋಗು.
ಹ್ಞೂ ಸರಿ.
ಯಾಕೆ ಮಗಳೇ ಸಪ್ಕಿದ್ದಿ? ಏನಿಲ್ಲ ಕಣವ, ಹ್ಞೂ ಕಾಲೇಜ್ ತಕ ಹೋಯ್ತಾನೆ, ಇವತ್ತು ಬರೋದು ಲೇಟ್ ಆಯ್ತದೆ. ಯಾಕವ ಎಲ್ಲೋದಿ? ಏ ಎಲ್ಲೂ ಇಲ್ಲ, ಆಚೆ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ಬೇಕು, ಹೋಗಿದ್ ಬರ್ತೀನಿ ಲೇಟಾಗಿ. ಹ್ಞೂ ಆಯ್ತು, ನಮ್ಮ ಹುಡುಗರು ಕಳಿಸ್ತೀನಿ, ಜೊತೆಲೆ ಹೋಗು. ಬೇಡ ಬೇಡ ಕಣವ, ಹ್ಞೂ ಒಬ್ಳೆ ಹೋಯ್ತೀನಿ ಬಿಡು, ಇಷ್ಟು ದಿನ ಹೋಯ್ತೀನಲ್ಲ ಹಂಗೆ. ಏ ಬರೋದು ಲೇಟ್ ಆಯ್ತದೆ ಅಂತಿದಿ, ಕರ್ಕೋಗು ಜೊತೆಲೆ ಯಾರನ್ನಾರೆ. ಏ ಬೇಡ ಕಣ್ಬಿಡು, ಜಾಸ್ತಿ ಏನು ಲೇಟ್ ಆಯ್ತಿಲ್ಲ, ಹೊಸಿ ಲೇಟ್ ಆಯ್ತದೆ ಬರ್ತೀನಂತೆ. ಹ್ಞೂ ಸರಿ ಆಯ್ತು ಜೋಪಾನ. ನಾಷ್ಟ ಮಾಡ್ದಾ? ಇಲ್ಲ ಮಾಡ್ಕೊ ಹೋಯ್ತೀನಿ. ಹ್ಞೂ ಚೆನ್ನಾಗಿ ಮಾಡ್ಕೋಗು. ಹ್ಞೂ ಆಯ್ತು, ಈ ರಾಜಂಗೆ ಫೋನ್ ಮಾಡಿ ಕೇಳದ.
ಹಲೋ.
ಹಾಂ ಹೇಳಿ ಮೇಡಮ್.
ರಾಜು ಎಲ್ಲಿದಿ?
ಇಲ್ಲೇ ಮನೆ ಹತ್ರ.
ನಮ್ಮ ಅವಂಗೆ ಹೇಳ್ಬಿಟ್ಟು ಬರ್ತಾನೆ ನಾನು. ರಾಜು ಹೋಯ್ತಾನೆ, ಬರೋದು ಲೇಟ್ ಆಯ್ತದೆ ಅಂತ. ಆ ಶಿವು ಎಲ್ಲಿದ್ದಾನು?
ಓ, ಗೊತ್ತಿಲ್ಲ ಅದು ಎಲ್ಲಿದ್ದಾನೋ. ಫೋನ್ ಮಾಡೇ ಇಲ್ಲ, ನಾನುವೇ ಮಾಡ್ಬೇಕೀಗ.
ಮಾಡ್ಬಿಟ್ಟು ಕೇಳು ಎಲ್ಲಿದ್ದಿ ಅಂತ.
ನನ್ನ ಜೊತೆ ನೀನು ಬಾ, ಕರ್ಕೋಗು. ಅಯ್ಯೋ ಇಲ್ಲ ಇಲ್ಲ, ನಾನು ಬರೋದಿಲ್ಲ. ನಾನು ಹೇಳ್ತೆ ಅಂತ ಗೊತ್ತಾದ್ರೆ ಬುಟ್ಟ ನಾನು ಬೈತಾನೆ. ಇಲ್ಲ ನಾನು ಬರಲ್ಲ, ಹೇಳ್ತೀನಿ ಬೇಕಾದ್ರೆ ನೀವೇ ಹೋಗಿ.
ಏ, ಏನಾಗಲ್ಲ, ನಾನು ಎಲ್ಲಿದ್ದಾನೆ ಅಂತ ತೋರಿಸು, ನಂಗೂ ಗೊತ್ತಾಗಲ್ಲ. ದೂರದಲ್ಲಿ ತೋರಿಸ್ಬಿಟ್ಟು ನೀ ಹೊರಟೋಗು, ಮಾತಾಡ್ತೀನಂತೆ.
ಹ್ಮ್, ಸರಿ ಬಿಡಿ ಆಯಿತು. ನಾನು ಫೋನ್ ಮಾಡಿ ಕೇಳ್ತೀನಿ ಎಲ್ಲಿದ್ದಾನೋ, ಆಮೇಲೆ ನಿಮಗೆ ಫೋನ್ ಮಾಡ್ತೀನಿ.
ಸರಿ ಆಯ್ತು, ಬೇಗ ಮಾಡಿ ಕೇಳು. ಇವಾಗಲೇ ಬರ್ತಾ ಇದ್ದೀನಿ ಮನೆ ಹತ್ರ.
ಇವು ಮನೆ ಹತ್ರ ಎಲ್ಲ ಬರಬೇಡಿ, ಆಮೇಲೆ ಗೊತ್ತಾದ್ರೆ ಯಾಕೆ ಏನು ಅಂತ ಎಲ್ಲ ಕೇಳಲ್ವಾ?
ಸರಿ ಮತ್ತೆ ಇನ್ನೆಲ್ಲಿಗೆ ಬರಲಿ?
ಫೋನ್ ಮಾಡಿ ಕೇಳ್ತೀನಿ ರೀ ಅವನ್ನ. ಅಲ್ಲಿ ಮನೆ ಹತ್ರ ಎಲ್ಲ ಏನು ಬೇಡ, ಅಲ್ಲಿ ಮೇನ್ ರೋಡ್ ಇದೆಯಲ್ಲ ಅಲ್ಲಿಗೆ ಬನ್ನಿ, ಕರ್ಕೊಂಡೋಗ್ತೀನಿ.
ಹ್ಞೂ ಸರಿ ಆಯ್ತು, ಮಿಸ್ ಮಾಡಬೇಡ, ಬೇಗ ಕೇಳ್ಬಿಟ್ಟು ಹೇಳು.
ಹಾಂ ಸರಿ ಸರಿ ಆಯಿತು ಮೇಡಮ್.
ಛೇ, ನಾನು ಅವನಿಗೆ ಮೊದಲೇ ಡೈರೆಕ್ಟಾಗಿ ಹೇಳ್ಬಿಡ್ಬೇಕಿತ್ತು, ನೀನು ಲವ್ ಮಾಡ್ತಿದ್ದೀನಿ ಮದುವೆ ಆಗ್ಬೇಕು ಅಂತಿದ್ದೀನಿ ಅಂತ. ಹೇಳ್ದೆ ತಪ್ಪು ಮಾಡ್ಬಿಟ್ಟೆ. ಇವಾಗ ಯಾವಳ ಬಂದು ಮದುವೆ ಆಗ್ತಿದ್ದಾಳೆ ಯಾರು ಅಂತ ಗೊತ್ತಾಗ್ಲಿ, ಇಲ್ಲೇ ಪಕ್ಕದೂರ್ ಬೇರೆ ಅಂತ ಮಾಡಿಸ್ತೀನಿ ಅವಳಿಗೆ. ಇವಾಗ ಶಿವು ನೋಡಕ್ ಹೋಗ್ತಿದ್ದೀನಿ, ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕಲ್ಲ. ಸಿಟಿ ಹುಡ್ಗ ಕೋಟ್ಯಾಧೀಶ್ವರ ಬೇರೆ, ಒಳ್ಳೆ ಬಟ್ಟೆ ಹಾಕೊಂಡು ಚೆನ್ನಾಗಿ ಮೇಕಪ್ ಮಾಡ್ಕೊ ಹೋಗ್ತೀನಿ. ದೇವ್ರೇ ಪ್ಲೀಸ್, ದಯವಿಟ್ಟು ಅವನನ್ನ ಒಪ್ಕೊಂಬಿಡಂಗ್ ಮಾಡು ದೇವ್ರೆ. ದೇವಸ್ಥಾನಕ್ಕೆ ಬಂದು ನೂರೊಂದು ತೆಂಗಿನಕಾಯಿ ಹೊಡಿತೀನಿ, ನನ್ನ ಮನ್ಸು ಬದಲಾಯಿಸಿ ನನ್ನನ್ನೇ ಒಪ್ಕೊಬಿಡಂಗ್ ಮಾಡು ದೇವ್ರೆ, ಪ್ಲೀಸ್ ಪ್ಲೀಸ್. ಒಂದ್ ಕಡೆ ಖುಷಿ, ಒಂದ್ ಕಡೆ ಭಯ, ಎಲ್ಲಿ ರಿಜೆಕ್ಟ್ ಮಾಡ್ಬಿಡ್ತಾನೋ ಅಂತ. ರಿಜೆಕ್ಟ್ ಮಾಡಿದ್ರೆ ಏನ್ ಮಾಡ್ಲಿ, ನಾನಂತೂ ಬದುಕಿರಲ್ಲ. ಯಾವ ಬಟ್ಟೆ ಹಾಕೋಗ್ಲಿ? ಹಾ ಅವನೇ ಕೇಳೋಣ, ಒಳ್ಳೆ ಬಟ್ಟೆ ಸೆಲೆಕ್ಟ್ ಮಾಡ್ತಾಳೆ. ಅವ್ವಾ ಬಾಬಾ ಇಲ್ಲೇನಿ. ಹಾಯ್ ಫ್ರೆಂಡ್ಸ್, ನೋಡಿ ಶಿವು ನಂಗೆ ಹೆಂಗ್ ಮೋಸ ಮಾಡ್ಬಿಟ್ಟ ಅಂತ. ಲವ್ ಮಾಡ್ತಿದ್ದೀನಿ ಅಂತ ಗೊತ್ತಿದ್ರು ಬೇರೆ ಹುಡುಗಿ ಲವ್ ಮಾಡಿ ಮದ್ವೆ ಆಗ್ತಿದ್ದಾನೆ. ನನ್ಗೇನ್ ಕಮ್ಮಿ ಆಗಿದೆ, ಚೆನ್ನಾಗಿಲ್ವಾ ನಾನು? ಅದಕ್ಕೆ ಇವತ್ತು ಕೇಳಕ್ ಹೋಗ್ತಿದ್ದೀನಿ, ಏನಾದ್ರೂ ಒಂದು ಡಿಸೈಡ್ ಮಾಡ್ಕೊ ಬರ್ತೀನಿ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೆಂಗಾದ್ರೂ ಮಾಡಿ ಅವನ್ನ ಒಪ್ಸೇ ಬರ್ತೀನಿ, ಸರಿನಾ? ಅವನೇನಾರು ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಮಾತ್ರ ಜೀವಂತವಾಗಿರಲ್ಲ.